ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು purslane ಅಂತ ಕರಿತೀವಿ. ಹಾಗೆ ಇದಕ್ಕೆ ನಾವು 7 o'clock, 9 o'clock ಸುಮಾರು ಹೆಸರುಗಳಲ್ಲಿ ಕರೆಯುವಂಥ ಈ ಪ್ಲ್ಯಾಂಟ್ ಬಗ್ಗೆ ಮಾತಾಡೋಕ್ಕಂತ ಬಂದಿದ್ದೀನಿ. ಇದರಲ್ಲಿ ಸುಮಾರು ವೆರೈಟಿ ನಿಮಗೆ ಸಿಗುತ್ತೆ, ಸುಮಾರು ಕಲರಲ್ಲಿ ಸಿಗುತ್ತೆ. ಸೊ ಇದು ನರ್ಸರಿಯಲ್ಲೂ ಸಿಗುತ್ತೆ. ಹಾಗೆ ಇದನ್ನು ನೀವು ಯಾರ್ದಾದ್ರೂ ಮನೆಯಲ್ಲಿ ಕಟ್ಟಿಂಗನ್ನು ತೊಗೊಂಡು ಬಂದು ಬೆಳೆದ್ರೆ ಸಾಕು, ಮನೆ ತುಂಬ ಗಿಡಗಳು ಆಗುತ್ತೆ. ಇಷ್ಟು ಈಸಿಯಾಗಿ ಬೆಳಿಬೋದು. ಹಾಗೆ ಇದ್ರದ್ದು ಕಂಪ್ಲೀಟ್ ಕೇರ್ ಅಂತಂದರೆ ಸಾಯಿಲ್ ಹೇಗಿರಬೇಕು, ಸನ್ಲೈಟ್ ಹೇಗಿರಬೇಕು, ಯಾವಾಗ ನೀರು ಕೊಡಬೇಕು, ರಾಶಿ ರಾಶಿ ಹೂ ಬರೋಕ್ಕೆ ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು, ಹಾಗೆ ಯಾವ ರೀತಿ ಈ ಗಿಡದ ಕೇರ್ ಇರಬೇಕು, ಹಾಗೆ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಹೇಳಕ್ಕಂತ ಬಂದಿದ್ದೀನಿ. ಸೊ ಯಾರು ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಹಾಗೆ ಇಲ್ಲಿವರೆಗೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಥವಾ ಚಾನಲ್ಗೆ ಯಾರು ಹೊಸಬ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಈ ಗಿಡ ತುಂಬ ಚೆನ್ನಾಗಿರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti and vlogs. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದಕ್ಕೆ purslane ಅಂತ ಕರೆಯುವಂಥದ್ದು. ಇದನ್ನು ಬಿಟ್ಟು ಇದಕ್ಕೆ ಸುಮಾರು ಹೆಸರುಗಳನ್ನ ಕೊಟ್ಟಿದ್ದಾರೆ. 7 o'clock, 9 o'clock, ಹಾಗೇನೇ ಇದಕ್ಕೆ ಆಫೀಸ್ ಟೈಮ್, ಇನ್ನೂ ಸುಮಾರು ಹೆಸರುಗಳನ್ನ ಕೊಟ್ಟಿರೋವಂಥ ಗಿಡ ಇದು. ಇದು ಕಾಮನ್ ಆಗಿ ಎಲ್ಲರ ಮನೆಯಲ್ಲೂ ನೋಡಿರ್ತೀರಾ. ಈ ಗಾರ್ಡನ್ಗಳಲ್ಲಿ ಈ ಸೈಡ್ಗೆ ನಾವೇನು ಒಂದು ರೋಡ್ ಟೈಪ್ ಮಾಡ್ಕೊಂಡಿರ್ತೀವಿ, ಅಲ್ಲಿ ತುಂಬ ಜನ ಇದನ್ನು ಹೆಚ್ಚಾಗಿ ಬೆಳೆಯುವಂಥದ್ದು. ಯಾಕಂತಂದರೆ ಇದನ್ನು ತುಂಬ ಮೇಂಟೆನೆನ್ಸ್ ಕಡಿಮೆ ಇರೋದ್ರಿಂದ, ಹಾಗೆ ತುಂಬ ಹೂಗಳನ್ನ ಕೊಡೋದ್ರಿಂದ ಈ ಗಾರ್ಡನ್ಗೆ ಒಂದು ಲುಕ್ಕನ್ನು ಕೊಡುತ್ತೆ. ಹಾಗೆ ನೀವು ಬಾಲ್ಕನಿಯಲ್ಲಿ ಇಟ್ಟು ಕೂಡ ಇದನ್ನು ಬೆಳೆಸ್ಬೋದು. ಇದು ಯಾವ ರೀತಿಯಾದಂಥ ಪಾಟ್ಗಳಲ್ಲಿ ಬೆಳಿಬೋದು ಅಂತಂದರೆ, ಒಂದು ಹ್ಯಾಂಗಿಂಗ್ ಪಾಟಲ್ಲಿ ಕೂಡ ಬೆಳಿಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು ಹ್ಯಾಂಗಿಂಗ್ ಪಾಟಲ್ಲಿ ಕೂಡ ಇದನ್ನು ಬೆಳೆದಿದ್ದೀನಿ. ಹಾಗೆ ನೀವು ಮಾಮೂಲು ಪಾಟಲ್ಲೂ ಕೂಡ ಬೆಳಿಬೋದು. ಬಟ್ ನೀವು ಇದ್ರದ್ದು ಬೇರುಗಳು ಏನಿದೆ ಅದು ತುಂಬ ಡೀಪಾಗಿ ಹೋಗದೇ ಇರೋ ಕಾರಣ ಚಿಕ್ಕ ಪಾಟ್ಗಳು ಅಂದರೆ 6 ಇಂಚು, 4 ಇಂಚ್ ಪಾಟ್ಗಳಲ್ಲೂ ಕೂಡ ನೀವು ಇದನ್ನು ಬೆಳಿಬೋದು. ಸೊ ತುಂಬ ಈಸಿಯಾಗಿ ನೀವು ಇದನ್ನು ಬೆಳ್ಕೋಬೋದು. ಇದರಲ್ಲಿ ಸುಮಾರು ವೆರೈಟೀಸ್ ಇರುತ್ತೆ, ಅಂತಂದರೆ ಸುಮಾರು ಕಲರ್ಗಳಿರುತ್ತೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತೊಗೊಂಬಂದು ನೀವು ನೆಡ್ಬೋದು. ಹಾಗೆ ಇದ್ರ ಮೇಂಟೆನೆನ್ಸ್ ಹೇಳ್ಬಿಡ್ತೀನಿ. ಇದನ್ನು ನಾವು ಬೆಳಿಬೇಕಾತಂದರೆ ಇದಕ್ಕೆ ಕಂಪ್ಲೀಟಾಗಿ ಸನ್ಲೈಟ್ ಬೇಕೇ ಬೇಕು. ಅಂತಂದರೆ ದಿನಕ್ಕೆ 5ರಿಂದ 6 ತಾಸು ಆಗುವಷ್ಟು, 5ರಿಂದ 6 ಗಂಟೆ ಏನು ಕಂಪ್ಲೀಟ್ ಬಿಸಿಲು ಬೀಳುತ್ತೆ ಅದು ಇದಕ್ಕೆ ಬೇಕು. ಇದಕ್ಕೇನಾದರೂ ನಾವು ನೆರಳಲ್ಲಿ ಇಟ್ಟು ನಾವು ಇದನ್ನು ಬೆಳೆಸ್ತೀವಿ ಅಂತಂದರೆ ಹೂಗಳೇ ಅರಳೋದಿಲ್ಲ. ಅದರದ್ದು ನಿಮಗೆ ಒಂದು ಎಕ್ಸಾಂಪಲ್ ಆಗಿ ನಾನು ಆಮೇಲೆ ತೋರಿಸ್ತೀನಿ. ನನ್ನ ಹತ್ರ ಒಂದು ಗಿಡ ಇತ್ತು, ಅದನ್ನು ನಾನು ನೆರಳಲ್ಲಿ ಇಟ್ಟು ಬೆಳೆಸಿದ್ದೀನಿ. ಹಾಗೆ ಇದು ಬಿಸಿಲಲ್ಲಿ ಇರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎಷ್ಟು ಹೂಗಳು ಬಿಟ್ಟಿದೆ ಅಂತಂದರೆ ಕೌಂಟ್ಲೆಸ್ ಆಗಿ ಹೂಗಳನ್ನ ಬಿಡ್ತಾ ಹೋಗುತ್ತೆ ಬಿಸಿಲಿದ್ರೆ. ಇಲ್ಲಿ ನೋಡ್ತಾ ಇದ್ದೀರಾ ಅರಳಿರುವಂಥದ್ದು, ನಿನ್ನೆ ಮೊನ್ನೆ ಎಲ್ಲ ಸುಮಾರು ಹೂಗಳು ಅರಳಿತ್ತು. ಸೊ ಈ ರೀತಿಯಾಗಿ ಹೂಗಳು ಬೇಕು ಅಂತಂದರೆ ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂತಂದರೆ ಮಣ್ಣು ಚೆನ್ನಾಗಿರಬೇಕು. ಇದೊಂದು ಸಕ್ಯುಲೆಂಟ್ ಆದ್ದರಿಂದ ಅಂತಂದರೆ ಇದರಲ್ಲಿ ಆಲ್ರೆಡಿ ನೀರಿನ ಅಂಶ ಇರುತ್ತೆ ಗಿಡದಲ್ಲಿ. ಇದಕ್ಕೆ ಜಾಸ್ತಿ ನೀರನ್ನು ಹಾಕೋದಾಗಲಿ, ಹಾಗೆ ಮಣ್ಣು ಇದಕ್ಕೆ ಯಾವ ರೀತಿ ಇರಬೇಕು ಅಂತಂದರೆ ನಾವು ನೀರು ಹಾಕಿದ ತಕ್ಷಣ ನೀರು ಹರ್ಕೊಂಡು ಹೋಗ್ಬಿಡಬೇಕು. ಅಂತಂದರೆ ಮಣ್ಣು ಒದ್ದೆ ಇರಬೇಕು, ಬಟ್ ತುಂಬ ನೀರು ನಿಂತ್ಕೋಬಾರ್ದು. ಆ ರೀತಿಯಾದಂಥ ಮಣ್ಣನ್ನು ತೊಗೋಬೇಕು. ಅಂತಂದರೆ 50% ಗಾರ್ಡನ್ ಸಾಯಿಲ್ ತೊಗೊಂಡ್ರೆ 30% ಅಷ್ಟು ನೀವು ಸ್ಯಾಂಡನ್ನು ತೊಗೊಂಡು 20% ಅಷ್ಟು ಕೋಕೋಪೀಟ್ನ ಮಿಕ್ಸ್ ಮಾಡ್ಕೋಬೋದು. ಸೊ ಇದು ಸುಮಾರು ಕಲರ್ಗಳಲ್ಲಿ ಸಿಗೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ನಾನು ಇದನ್ನು ಯಾವ ರೀತಿ ಪ್ರಪೋಗೇಟ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಇದರದೇ ಒಂದು ಕಟ್ಟಿಂಗ್ನ ನಾನು ತೊಗೊಂಡಿದ್ದೀನಿ. ಇದನ್ನು ನೀವು ಅದೇ ಪಾಟಲ್ಲಿ ಅಂತಂದರೆ ಇದು ಸ್ವಲ್ಪ ಉದ್ದವಾಗಿ ಬೆಳೀತಾ ಹೋದಂತೆ ಅದನ್ನು ಸುಮ್ಮನೆ ಒಂದು ಸ್ವಲ್ಪ ಕೈಯಿಂದ ಅಥವಾ ಸೀಸರ್ಸಿಂದ ಕಟ್ ಮಾಡಿಬಿಟ್ಟು ಅದನ್ನು ಮತ್ತೆ ನೀವು ಅದೇ ಪಾಟ್ಗೆ ಇಡೋದ್ರಿಂದ ತುಂಬ ಬುಷಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೇನು ನೀವು ಗಿಡ ನೋಡ್ತಾ ಇದ್ದೀರಾ, ಇದರಲ್ಲಿ ಹೂವೇ ಬಿಟ್ಟಿಲ್ಲ. ಯಾಕೆ ಬಿಟ್ಟಿಲ್ಲ ಗೊತ್ತಾ? ನಾನು ಆಗಲೇ ಹೇಳಿರೋ ಹಾಗೆ ಇದು ನೆರಳಲ್ಲಿ ಇಟ್ಟಿರುವಂಥ ಗಿಡ. ಕಂಪ್ಲೀಟಾಗಿ ಇದರಲ್ಲಿ ಒಂದು ಮೊಗ್ಗು ಕೂಡ ಬಂದಿಲ್ಲ. ಅದನ್ನು ನಾನು ಬೇರೆ ಪಾಟ್ಗೆ ಶಿಫ್ಟ್ ಮಾಡಿ ಬಿಸಿಲಲ್ಲಿ ಇಡುವಂಥ ವ್ಯವಸ್ಥೆನ ಮಾಡಬೇಕಾಗಿದೆ. ಸೊ ಇದನ್ನು ಮಾಡ್ತೀನಿ. ಸೊ ಯಾವ ರೀತಿ ಪ್ರಪೋಗೇಟ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಯಿತು. ಒಂದೇ ಒಂದು ಸ್ಟೆಮ್ ತೊಗೊಂಡು ಅಂದರೆ ಇರೋ ಪಾಟಲ್ಲೇ ನೀವು ಬುಷಿಯಾಗಿ ಬರಬೇಕಂದ್ರೆ ಅಲ್ಲೇ ನೆಡ್ಬೋದು, ಅಥವಾ ಒಂದು 10ರಿಂದ 12 ಕಟಿಂಗ್ನ ತೊಗೊಂಡು ನಾನು ಹೇಳಿರುವಂಥ ಮಣ್ಣನ್ನು ಉಪಯೋಗಿಸ್ಕೊಂಡು ಅಂತಂದರೆ 50% ಅಷ್ಟು ಗಾರ್ಡನ್ ಸಾಯಿಲ್, ಹಾಗೆ 30% ಅಷ್ಟು ಸ್ಯಾಂಡ್, 20% ಅಷ್ಟು ಕೋಕೋಪೀಟನ್ನು ಹಾಕ್ಕೊಂಡು ಬೇರೆ ಪಾಟ್ಗಳಲ್ಲೂ ಕೂಡ ನೀವು ನೆಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದು ನೆರಳಲ್ಲಿ ಇಟ್ಟಿರೋದ್ರಿಂದ ಒಂದು ಸ್ವಲ್ಪನೂ ಹೂ ಬಿಟ್ಟಿಲ್ಲ. ಅಂದರೆ ಕಂಪ್ಲೀಟಾಗಿ ಹೂ ಬಿಡೋದೇ ಇಲ್ಲ ಅಂತಲ್ಲ, ಒಂದು ಎರಡು ಅಷ್ಟೇ ಹೂಗಳನ್ನ ಬಿಡೋದ್ರಿಂದ ಇದು ನಾನು ಬೇರೆ ಪಾಟ್ಗೆ ಶಿಫ್ಟ್ ಮಾಡಬೇಕಾಗಿದೆ. ಸೊ ಇದನ್ನು ಎಲ್ಲ ಕಟಿಂಗ್ನ ತೊಗೊಂಡು ನಾನು ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ತೀನಿ. ಹಾಗೆ ಈ ರಾಶಿ ರಾಶಿ ಹೂ ಬರೋಕ್ಕೆ ನೀವು ಯಾವ ರೀತಿಯಾದಂಥ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ಬೋದು ಅಂತಂದರೆ, ಇದಕ್ಕೆ ತಿಂಗಳಿಗೆ ಒಂದು ಸಲ ನೀವು ಕಾಫಿ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ಬೋದು. ಅಂತಂದರೆ ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪೌಡರನ್ನು, ಇನ್ಸ್ಟಂಟ್ ಕಾಫಿ ಪೌಡರನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಒಂದು ತಿಂಗಳಿಗೆ ಒಂದು ಸಲ ನೀವು ಡೈರೆಕ್ಟಾಗಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ, ರಾಶಿ ರಾಶಿ ಹೂಗಳು ಬರುತ್ತೆ. ಇದಕ್ಕೆ ನೀವು ಇನ್ನೊಂದು ಕೆಲಸ ಏನು ಮಾಡಬೇಕು ಅಂತಂದರೆ, ಅವಾಗವಾಗ ಮಂತ್ಲಿ ಒನ್ಸ್ ಇದನ್ನು ಟ್ರಿಮ್ ಮಾಡ್ತಾ ಬರಬೇಕು. ಅಂತಂದರೆ ಇದು ತುಂಬ ಉದ್ದವಾಗಿ ಬೆಳೆಯೋಕ್ಕೆ ಬಿಡಬಾರ್ದು. ಟ್ರಿಮ್ ಮಾಡ್ತಾ ಹೋದರೆ ಬುಷಿಯಾಗಿ ಬರುತ್ತೆ. ಹಾಗೆ ಟ್ರಿಮ್ ಮಾಡ್ದಲ್ಲಿ ನಿಮಗೆ ಹೊಸ ಚಿಗುರುಗಳು ಬಂದು ಅದರಿಂದನೂ ಮೊಗ್ಗುಗಳು ಬರುತ್ತೆ. ಆವಾಗ ಫುಲ್ಲು ನೀವೇನು ಪಾಟಲ್ಲಿ ಹಾಕಿರುವಂಥ ಗಿಡದ ತುಂಬ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ನಾನು ಹೇಳಿರೋ ಹಾಗೆ ಸನ್ಲೈಟ್ ಕಂಪ್ಲೀಟಾಗಿ 5ರಿಂದ 6 ಗಂಟೆ ಸನ್ಲೈಟ್ ಬೇಕೇ ಬೇಕು. ಅದಾದ ಮೇಲೆ ಮಣ್ಣು ಯಾವ ರೀತಿ ಇರಬೇಕು ಅಂತ ಹೇಳಿದೆ, ಹಾಗೆ ಲಿಕ್ವಿಡ್ ಫರ್ಟಿಲೈಸರ್ ಯಾವ ರೀತಿ ಕೊಡಬೇಕು ಅಂತ ಹೇಳಿದ್ದೀನಿ. ಸೊ ಇದನ್ನೆಲ್ಲನೂ ನೀವು ಫಾಲೋ ಮಾಡಿಕೊಂಡು ತುಂಬ ಈಸಿಯಾಗಿ ನಿಮ್ಮ ಮನೆಗಳಲ್ಲಿ ಇದನ್ನು ಬೆಳ್ಕೋಬೋದು. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ thank you and bye.